ನಾ ಡಾಕ್ಟರ್ ಆಗ್ತೇನೆ ಹಿಂಗೆ ಯಾಕೆ ಮಾಡ್ಕೊತಾವ್ರಿ ಸರ್?
ಮಹಾರಾಣಿ ಕೆರೆಗೆ ಹಾರವಾದ ಸುಂದರ ಹುಡುಗಿ. ಡಾಕ್ಟರ್ ಆಗಬೇಕೆಂದುಕೊಂಡವಳ ಕನಸು ಭಗ್ನ. ಕರುಳ ಬಳ್ಳಿಯನ್ನ ಕಳೆದುಕೊಂಡ ಆಕ್ರಂದನ ಮುಗಿಲು ಮುಟ್ಟಿತ್ತು. ಡಾಕ್ಟರ್ ಆಗಬೇಕೆಂದುಕೊಂಡಾಕೆ ಎಳೆಯ ವಯಸ್ಸಲ್ಲೇ ಶವವಾಗಿ ಹೋದ್ಲು. ಇಂತಹ ಮನ ಕಲಕುವ ಘಟನೆ ನಡೆದಿದ್ದು ಬಾಗಲಕೋಟೆ ಜಿಲ್ಲೆಯ ಮುಧೋಳದಲ್ಲಿ. ಉಪನ್ಯಾಸಕರು ಬೈದ್ರು ಅಂತ ಖಾಸಗಿ ಕಾಲೇಜಿನ ಪ್ರಥಮ PUC ವಿದ್ಯಾರ್ಥಿನಿ Tejaswini Dodamani ಎಂಬ ಯುವತಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಪರೀಕ್ಷೆಯಲ್ಲಿ ನಕಲು ಮಾಡಿದ್ದಾಳೆ ಅಂತ ತೇಜಸ್ವಿನಿಗೆ ಬೈದಿದ್ರಂತೆ. ತಾಯಿಯನ್ನು ಕಾಲೇಜಿಗೆ ಕರೆದುಕೊಂಡು ಹೋದ ವಿದ್ಯಾರ್ಥಿನಿ ಅಲ್ಲಿಂದಲೇ ಮಾಯವಾದವಳು ಸಿಕ್ಕಿದ್ದು ಮಾತ್ರ ಹೆಣವಾಗಿ. ಫೆಬ್ರವರಿ 28ರಂದು ತಾಯಿ ಮತ್ತು ಮಗಳು ಕಾಲೇಜ್ಗೆ ಹೋಗಿದ್ರು. ತಾಯಿಯ ಎದುರಲ್ಲೇ ನಿಮ್ಮ ಮಗಳು ಕಾಪಿ ಮಾಡಿದ್ದಾಳೆ ಅಂತ ಹೇಳಿದ್ರಂತೆ. ಬಳಿಕ ಶಿಕ್ಷಕಿಯೊಬ್ಬರು ಮಗಳನ್ನ ಕರೆದುಕೊಂಡು ಬೇರೆ ಕಡೆ ಹೋಗಿದ್ರಂತೆ. ಅವತ್ತು ಹೋದವಳು ಮಾರ್ಚ್ 2ರಂದು ನಗರದ ಮಹಾರಾಣಿ ಕೆರೆಯಲ್ಲಿ ಶವವಾಗಿ ಕಂಡಿದ್ದಾಳೆ.
ಆಕಿ ಪೇಪರ್ದಾಗ ಇದನ್ನು ಬರ್ದಾನ ಅಂತೇಳಿ ಸರ್ ಆಕಿಗೆ ಇದು ಮಾಡ್ಯಾರ, CC camera ಸಿಕ್ಕೈತಿ, ಅದಾಗೈತಿ ಇದಾಗೈತಿ ಅಂತೇಳಿ ಕಾಪಿ ಮಾಡ್ಯಾಳ ಅಂತೇಳಿ. ಆಕಿ ನಾನು ನನ್ನ ಮಗಳು ಒಪ್ಕೊಂಡಿಲ್ರಿ ಅದನ್ನ, ನಾ ಮಾಡಿಲ್ಲ ಮಾಡಿಲ್ಲ ಅಂತೇಳಿ ಬೇಸ್ತಾರ ಸರ್ ಇದು ಮಾಡಿದ್ದ. ಸಾಲಿಂದ ಬಂದ್ಬೇಕು ಅವಾಗೇನು ಬಂದಾಳ್ರಿ, ಅಳ್ಕೊತ ಬಂದಾಳ್ರಿ. ಅಲ್ಲಿಂದ ಮನೆಗೆ ಬಂದಾರ, ಅವನ ಮುಂದೆ ಏನೈತಿ ಹೇಳ್ಯಾಳ್ರಿ. ಹೇಳಿ ಅವ್ರು ಇದ್ದಾಕ್ರಿ ನಾಳೆ ಹೋಗಿ ಸರ್ ಭೇಟಿಯಾಗಿ ಕೇಳೋಣ ಅಂತೇಳಿ ಹೋಗ್ಯಾರ. ಅಲ್ಲಿ ಅವರು ಏನೈತಿ ಎಲ್ಲರೂ ಒಂದು 7-8 ಮಂದಿ ಸರ್ಗಳು ಮೇಡಮ್ಗಳು ಎಲ್ಲರೂ ಕೂಡಿ ಕೇಸಿಂದ ಮತ್ತೆ ಆಕಿನ ಹುಡುಗರಲ್ಲಿದ್ದಾಗ ಆಕಿ ಆದಾತು ನೀವು ಒಪ್ಕೋ, ನೀ ಮಾಡಿ ನೀನು ಒಪ್ಕೋ ಒಪ್ಕೋ ಅಂತ ಇದು ಮಾಡಿದ್ರು. ಮೆಂಟಲ್ ಟಾರ್ಚರ್ ಕೊಟ್ಟ ಕೇಸಿಂದ ಆಕಿ ಒಪ್ಕೋ, ನೀ ಇದು ಮಾಡಿ ಸಹಿ ಮಾಡು, ನೀ ಮಾಡಿ ನೀನು ಅದು ಇದು ಮಾಡಿ ಅಥವಾ ನೀ ಸಹಿ ಮಾಡು, ಆ ಫೈಲ್ ಎಲ್ಲೈತಿ ಅದು ತಂದು ಕೊಡು ಅಂತೇಳಿ ಇದು ಮಾಡಿ ಆಕಿಗೆ ಭಾಳ ಬೆದರಿಸಿ ಇದು ಮಾಡ್ಯಾರ. ಆಕೆ ಪೂರಾ ಬೆದರಿಸಿದ ಅನ್ನತ್ತಿಲ್ಲ. ಸೀದಾ ಆಕಿ ಏನು ಮಾಡ್ಯಾಳ್ರಿ, ಆಕೆ ಮೇಡಮ್ ಅದಕ್ಕೆ ಕೈ ಹಾಕಿ ಹೆಗಲ ಮ್ಯಾಗ ಕೈ ಹಾಕಿ ಟೇಜು ಬಾತ್ ಕರ್ಕೊಂಡು ಹೋಗಿ ಆಕೆ ಒಳಗೆ ಹೋಗಿ ಏನು ಮಾತಾಡ್ರಿ ಆಮಲ್ರಿ, ಹೊಳ್ಳಿ ಬಂದೇ ಇಲ್ರಿ. ಆ ಕಡೆ ಆ ಕಡೆ ಹೋಗಿಬಿಟ್ಟಾಳ್ರಿ. ಆ ರವನ್ ಕಡೆನೂ ಬಂದಿಲ್ಲ. ಆ ರವ ಇದ್ದಾಕ್ರಿ CC ಕ್ಯಾಮ್ರಾದಾಗ ನೋಡಕತ್ತಾಳ್ರಿ. ಆ ಮೇಡಮ್ ಏನು ಕರ್ಕೊಂಡು ಹೋಗ್ಯಾಳ್ರಿ. ಆ ರವನ್ ಕಡೆ ಇದ್ದದ ಕರ್ಕೊಂಡು ಹೋಗಿ ಒಳಗೆ ಬೇರೆ ಇದ್ರೊಳಗೆ ಕೂತ್ ಮಾತಾಡ್ಸಿ ಮಾತಾಡ್ಸಿ ಏನು ಅಂದಾಳೋ ಏನು ಮಾಡ್ಯಾಳೋ ಗೊತ್ತಿಲ್ಲ ರೀ. ಅವಾಗಿಂದ ಹೊರಗೆ ನಮ್ಮ ಮಗಳು ಓಡಿ ಹೋಗ್ಬಿಟ್ಟಾಳ್ರಿ.
ಆರಂಭದಲ್ಲಿ ಕಾಲೇಜಿನ ಶಿಕ್ಷಕರು ಮತ್ತು ಆಡಳಿತ ಮಂಡಳಿ ವಿರುದ್ಧ ಕಿಡ್ನಾಪ್ ಕೇಸ್ ದಾಖಲಿಸಲಾಗಿತ್ತು. ಬಳಿಕ ಸಿಸಿಟಿವಿ ಕ್ಯಾಮೆರಾ ಪರಿಶೀಲಿಸಿದಾಗ ವಿದ್ಯಾರ್ಥಿನಿ ಕಾಲೇಜ್ ಗೇಟ್ನಿಂದ ಓಡಿ ಹೋಗ್ತಿರುವ ದೃಶ್ಯ ಸೆರೆಯಾಗಿದೆ.
ಹೀಗೆ ಓಡಿ ಹೋದವಳು ನೇರವಾಗಿ ಮಹಾರಾಣಿ ಕೆರೆಗೆ ಹಾರಿದಾಳೆ. ನನ್ನ ಮಗಳು ಸಾಯೋವಂತಾಕಿ ಅಲ್ರಿ, ನನ್ನ ಮಗಳ ಸಾವಿಗೆ ನ್ಯಾಯ ಸಿಗಬೇಕು, ಕಾಲೇಜಿನವರೇ ಅವಳು ಸಾಯೋ ತರ ಮಾಡಿದ್ದಾರೆ ಅಂತ ತೇಜಸ್ವಿನಿ ತಾಯಿ ಆಕ್ರೋಶಗೊಂಡ್ರು.
ಅದ್ರಾಗ ಹ್ಯಾಂಡ್ ರೈಟಿಂಗ್ ನೀವು ಚೆಕ್ ಮಾಡ್ಲಾರ್ದಕ್ಕೆ ನೀವು ಟಾರ್ಚರ್ ಮಾಡಿರತ್ ನಾ ಕೇಳಿನ್ರಿ. ಅಲ್ಲಿ ಹೋಗ್ರಿ, ಹ್ಯಾಂಡ್ ರೈಟಿಂಗು ನಾನು ತೋರ್ಸ್ಯಾರ್ರಿ ಅವ್ರು. ನನ್ನ ಮಗಳು ಬೇರೆ ಅದಾವ್ರಿ, ಅವು ಬೇರೆ ಅದಾವ್ರಿ ಸರ್. ಹ್ಞೂ, ಫೋರ್ಜರಿ ಮಾಡ್ಯಾಳ ತಂದಾರ್ರಿ ಅವ್ರ. ಫೋರ್ಜರಿ ಮಾಡ್ಯಾರ ನನ್ನ ಮಗ ಅವ್ರ, ನನ್ನ ಮಗಳು ಫೋರ್ಜರಿ ಮಾಡ್ಯಾರ್ರಿ ಅವ್ರ, ಮಾಡ್ಯಾರ್ರಿ ಎಲ್ಲ. ಅವರೆಲ್ಲ ಟಾರ್ಚರ್ ಕೊಟ್ಟಾರಿ ಅಂದಾರೆ. ನನ್ನ ಮಗಳು ಸತ್ತ ಇಂತ ಹಿಂಗೆ ಮಾಡ್ಕೊಳ್ಳೋ ಮಗಳು ಅಲ್ರಿ ನಂದು. ಎಲ್ಲಾರ್ಗೆ ಬುದ್ಧಿ ಹೇಳ್ತಾಳ್ರಿ ಆಕಿ. ನಾ ಡಾಕ್ಟರ್ ಹಾಕ ನಂದ ಹಿಂಗೆ ಯಾಕೆ ಮಾಡ್ಕೊತಾವ್ರಿ ಸರ್? ನನಗೆ ನನ್ನ ಮಗಳು ಸತ್ತದ ನ್ಯಾಯ ನನಗೆ ಬೇಕು. ನನಗೆ ಗೊತ್ತು ತೇಜಸ್ವಿನಿ ನಾನು ಹಂಗೆ ಬಿಟ್ಟು ಅದೇ ಅವ್ವ ಅವ್ರ ಮಾಡ್ಯಾರ್ರಿ.
ಇನ್ನೊಂದ್ ಕಡೆ ಯುವತಿ ದಲಿತ ಸಮುದಾಯಕ್ಕೆ ಸೇರಿದವಳಾಗಿದ್ರಿಂದ ದಲಿತ ಸಮುದಾಯದ ಮುಖಂಡರು ಕೆಂಡಾಮಂಡಲವಾಗಿದ್ದಾರೆ. ಸೂಕ್ತ ತನಿಖೆಯಾಗಲೇಬೇಕು, ಮೃತ ಯುವತಿಗೆ ನ್ಯಾಯ ಸಿಗಬೇಕು, ಅವಳ ಸಾವಿಗೆ ಕಾರಣವಾದವರ ವಿರುದ್ಧ ಕಠಿಣ ಕ್ರಮವಾಗಬೇಕು ಅಂತ ಪಟ್ಟು ಹಿಡಿದಿದ್ದಾರೆ.
ಒಂದು ಮುದ್ದು ಮನಸ್ಸು ಇವತ್ತು ಮರೆಯಾಗ್ಲಿಕ್ಕೆ ಏನಾದರೂ ಕಾರಣೀಭೂತ ಇದ್ರೆ ಅದು ಶಾರದಾ PU college ಆಡಳಿತ ಮಂಡಳಿ, ಗುರುವರ್ಗ, ಶಿಕ್ಷಕ ವರ್ಗ ಹಾಗೂ ಸಿಬ್ಬಂದಿ ವರ್ಗನೇ ಕಾರಣ. ಕೇವಲ ಒಂದು ಯಾವುದೇ ಮಾಡದೇ ಇರುವಂಥ ಒಂದು ತಪ್ಪಿಗೆ ಆ ವಿದ್ಯಾರ್ಥಿಯನ್ನು ಹೊಣೆಗಾರರನ್ನಾಗಿಸಿ ಅವ್ರ ತಾಯಿಯವರನ್ನು ವಿಚಾರಣೆ ಮಾಡ್ಲಿಕ್ಕಂತ ಅವ್ರ ತಾಯಿಯವರು ಅವ್ರ ಮಗಳನ್ನ ಕರ್ಕೊಂಡು ಕೇಳಿದಾಗ ಆ ಸಂದರ್ಭದಾಗ ಅಲ್ಲಿರುವಂಥ ಶಿಕ್ಷಕಿಯರು ಆ ಮಗುವನ್ನು ಕೈ ಹಿಡ್ಕೊಂಡು ಕೆಳಗಡೆ ಬಂದು ಅವರಿಗೆ ಆ ಮನಸ್ಸಿಗೆ ನೋವಾಗುವಂಥ ಒಂದು ಸನ್ನಿವೇಶವನ್ನು ಸೃಷ್ಟಿ ಮಾಡಿರ್ತಾರೆ. ಆ ಮಗುವಿಗೆ ಮನಸ್ಸಿಗೆ ಮಾನಸಿಕವಾಗಿ ಕಿರುಕುಳ ಆಗಿದ್ದಕ್ಕನ ಆ ಮಗು ಅಲ್ಲಿಂದ ಜೋರಾಗಿ ಓಡಿ ಬಂದು ಇವತ್ತು ಈ ಅನಾಹುತಕ್ಕೆ ಮೂಲ ಕಾರಣ ಆಗಿದೆ. ನಾವು ಈಗಿನ ಸಾಮಾಜಿಕ ವ್ಯವಸ್ಥೆಯೊಳಗೆ ಶಿಕ್ಷಣ ಅನ್ನೋದು ನಮಗೆ ಬೆಳವಣಿಗೆಗೆ ಇರ್ಬೇಕು ಹೊರತಾಗಿ ನಮ್ಮನ್ನು ದಂಡಿಸ್ಲಿಕ್ಕೆ ಆಗಿರ್ಬೋದು, ಒಂದು ಮುಗ್ಧ ಜೀವಗಳನ್ನು ಬಲಿ ತಗೊಳ್ಳಿಕ್ಕೆ ಆಗಲಿ ಶಿಕ್ಷಣ ಅನ್ನೋದು ಇರಬಾರ್ದು. ಈ ಇಂಥ ಒಂದು ಶಿಕ್ಷಣ ಸಂಸ್ಥೆಗಳ ವಿರುದ್ಧ ಸರ್ಕಾರ ಆಗಿರ್ಬೋದು, ಈ ಒಂದು ಸಮಾಜ ಕಟ್ಟುನಿಟ್ಟಿನ ಕ್ರಮವನ್ನು ಈ ಒಂದು ನಿಟ್ಟಿನಲ್ಲಿ ತಗೋಬೇಕು.
ಒಟ್ನಲ್ಲಿ ಬಾಳಿ ಬದುಕಬೇಕಿದ್ದ 16ರ ಎಳೆಯ ಜೀವ ಮುದುಡಿ ಹೋಗಿದೆ. ಪೋಷಕರಿಗೆ ತೀವ್ರ ದುಃಖ ತಂದಿದೆ. ಮನೆಯ ಮಗಳನ್ನ ಕಳೆದುಕೊಂಡ ಕುಟುಂಬಸ್ಥರ ಗೋಳು ನೋಡೋಕಾಗ್ತಿಲ್ಲ. ಕಾಲೇಜು ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಸೂಕ್ತ ತನಿಖೆಯಿಂದ ಸತ್ಯಾಸತ್ಯತೆ ತಿಳಿದು ಬರಬೇಕಿದೆ. Run TV News, Mudhol.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.